ವಿಜಯಪುರದ ಗುಳೇದಗುಡ್ಡ ಪಟ್ಟಣದ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಲೋಕಸಭಾ ಚುನಾವಣೆ ಹಿನ್ನೆಲೆ ಶಾಲಾ ವಿದ್ಯಾರ್ಥಿಗಳಿಂದ ಮತದಾನ ಜಾಗೃತಿ ಜಾಥಾ ನಡೆಯಿತು. ಈ ಜಾಥಾದಲ್ಲಿ ತಹಸೀಲ್ದಾರ್ ಮಂಗಳ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಲ್ಲಿಕಾರ್ಜುನ್ ಬಡಿಗೇರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ವೈ ಕುಂದರಗಿ ಸೇರಿದಂತೆ ಮುಂತಾದವರು ಭಾಗಿಯಾಗಿದ್ದರು.
ಒಂದು ಏನು ಮತದಾನದ ಜಾಗೃತಿ ಕಾರ್ಯಕ್ರಮ ತಾವೆಲ್ಲ ಇಲ್ಲಿ ಶಿಕ್ಷಕರ ವೃಂದ, ಅಧಿಕಾರಿ ವೃಂದ ಹಾಗೂ ವಿದ್ಯಾರ್ಥಿಗಳ ವೃಂದ ಮತ್ತೆ ನಮ್ಮ ಮಾಧ್ಯಮದ ವೃಂದ ಇವತ್ತೇನ್ ನಾವು ಮಾಡ್ತಾ ಇದ್ದೀವಿ, ಇದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ ನಿಮಿತ್ತ ನಾವು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಯಾಕೆ ನಾವು ಕಡ್ಡಾಯವಾಗಿ ಮತದಾನ ಮಾಡಬೇಕು, ಆ ಮತದಾನದ ಮಹತ್ವ ಏನು ಅನ್ನೋದು ವಿದ್ಯಾರ್ಥಿಗಳು ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ಮತದಾನದಿಂದ ಏನಾಗುತ್ತಾ, ಈಗ ಪ್ರತಿಯೊಂದನ್ನು ತಾವೇನ್ ನೋಡ್ತಿರ್ತೀರಿ, ಈಗ ನೋಡ್ತಾ ಇದ್ರಿ, ಈ ಶಾಸನಗಳ ರಚನೆ ಮಾಡಿರಬಹುದಾಗಿರ್ಬೋದು ಅಥವಾ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ನೀವು ಈಗೇನ್ ನಾವು ಆಫ್ಟರ್ 18 ವಯಸ್ಸಿನ ನಂತರ ತಾವೇನು 18 ವಯಸ್ಸು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಿಮ್ಮ ತಂದೆ ತಾಯಿ, ಅಣ್ಣ, ಅಕ್ಕ, ತಂಗಿ, ನೆರೆಹೊರೆ ಅವರು ಯಾರೇ ಇರ್ಲಿ, ಅವ್ರು ಯಾರು 18 ವಯಸ್ಸು ಮೇಲ್ಪಟ್ಟಾಗಿರ್ತಾರಲ್ಲ ಅವ್ರು ಕಡ್ಡಾಯವಾಗಿ ಮೇ 7ನೇ ತಾರೀಕು ಕಡ್ಡಾಯವಾಗಿ ಮತದಾನ ಮಾಡ್ಬೇಕಂತ ತಾವೆಲ್ಲರೂ ಹೇಳ್ಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳು ಏನಾಗ್ತದ, ನಿಮ್ ತಂದೆ ತಾಯಿ ಇರ್ತಾರ, ನಿಮ್ಮ ಅಜ್ಜ ಆಯಿ ಇರ್ತಾರ, ಅವ್ರಿಗೆಲ್ಲ ಈಗ 85 ವರ್ಷ ಮೇಲ್ಪಟ್ಟದಾರ ಮನೆ ನಮ್ಮಲ್ಲಿ ಒಬ್ಬ ಅಜ್ಜ ಅದಾನಂದ್ರ ಅವ್ರ ಮನೆಗೆ ಹೋಗೇನೆ ಓಟ್ ಹಾಕ್ಸ್ಕೊಂಡ್ ಬರುವ ವ್ಯವಸ್ಥೆನೂ ಐತೆ. ತದನಂತರ ಆದಷ್ಟು ಹೆಚ್ಚಾಗಿ ಮತದಾನ ಕೇಂದ್ರಕ್ಕೆ ಬಂದರೆ ವೋಟ್ ಮಾಡ್ಬೇಕು ಅಂತ ನೀವೆಲ್ಲರೂ ಹೇಳ್ಬೇಕು. ಯಾಕಂದ್ರೆ ಈಗ ನೀವೇನಿದ್ದೀರಲ್ಲ, ನಾಳೆ ಯುವಕರು ನಿಮಗೂ 18 ವಯಸ್ಸಾದ ನಂತರ ಮತದಾನ ಮಾಡುವ ಪವರ್ ಬಂದ್ಬಿಡ್ತದ. ಇನ್ನೊಂದ್ ನಿಮ್ ತಂದೆ ತಾಯಿಗೆ ಏನ್ ಹೇಳ್ಬೇಕಂದ್ರ, ಯಾವುದೇ ಕಾರಣಕ್ಕೂ ನೀವ್ ಏನ್ ಮತದಾನ ಮಾಡ್ತೀರಿ ಎಲ್ಲಿಯೂ ಬಹಿರಂಗವಾಗಿ ಹೇಳ್ಬಾರ್ದು. ಯಾಕಂದ್ರೆ ಚುನಾವಣೆ ನಿಯಮ ಉಲ್ಲಂಘನೆ ಆಗ್ತದ. ಚುನಾವಣೆ ನಿಯಮದಾಗ ಏನೈತೆ ಅಂದ್ರ, ಯಾವುದೇ ಪಕ್ಷಕ್ಕೆ ವೋಟ್ ಹಾಕ್ಲಿ, ದಯಮಾಡಿ ಎಲ್ಲಿ ಹೊರಗಡೆ ಬಂದ್ ಮಾತಾಡಬಾರ್ದು. ಅದ್ರ ಬಗ್ಗೆ ವೋಟ್ ಹಾಕ್ಬೇಕು, ಬರ್ಬೇಕಷ್ಟೇ. ವೋಟ್ ಎಂತವ್ರಿಗೆ ಹಾಕ್ಬೇಕಂತ ಹೇಳ್ಬೇಕಂದ್ರೆ ನೀವು ನಿಮ್ಮ ಬಡಪರ ಯೋಜನೆಗಳನ್ನ ನಿಮ್ಮ ತಂದೆ ತಾಯಿ ವಯಸ್ಸಾದವರು ಕಷ್ಟ ಕಾಲಕ್ಕೆ ಏನೋ ಸರ್ಕಾರದಿಂದ ಸವಲತ್ತು ಕೇಳಕ್ ಹೋದ್ರೆ ನಿಮ್ಗೆ ಸ್ಪಂದನೆ ಮಾಡುವಂತ ವ್ಯಕ್ತಿ ಆಗಿರ್ಬೇಕು ಅವ್ರು, ಯಾರೋ ರಾಜಕೀಯ ವ್ಯಕ್ತಿ. ನೀವ್ ಇವತ್ತೇನೋ ಮಾತಾಡ್ಸಕ್ ಹೋದಾಗ ಇವತ್ತು ನಿಮ್ ಜೊತೆ ಚಲೋ ಮಾತಾಡಿ ನಿಮ್ ತಂದೆ ತಾಯಿಗೆ ಮನೆ ಮನೆಗೆ ಬಂದು ಒಂದು 500 ಕೊಡ್ತಾರ, 1000 ರೂಪಾಯಿ ಕೊಡ್ತಾರ, ಮನೆ ಸರಾಯಿ ಕೊಡ್ತಾರ, ಏನೋ ಇವತ್ತೊಂದು ಕುಕ್ಕರ್ ಕೊಡ್ತಾರ, ಸೀರೆ ಕೊಡ್ತಾರ, ಇವತ್ತೊಂದ್ ದಿವ್ಸ ಕೊಡ್ತಾರ. ಚುನಾವಣೆ ಬಿಫೋರ ಒಂದ್ ದಿವ್ಸ ಕೊಡ್ತಾರ, ವರ್ಷಾನುವರ್ಷ 5 ವರ್ಷ ನಿಮಗ್ ಬೇಕಾದಂತ ಸರ್ಕಾರಿ ಸವಲತ್ತುಗಳು ಯಾವುದೂ ಸಿಗಂಗಿಲ್ಲ. ಹಾಗಾಗಿ ನಿಮ್ ತಂದೆ ತಾಯಿಗೆ ಹೇಳ್ರಿ, ಯಾವ ವ್ಯಕ್ತಿ ಬಡವರಿಗೆ ಸ್ಪಂದನೆ ಮಾಡ್ತಾರ, ಬಡಪರ ಯೋಜನೆಗಳನ್ನ ಮಾಡ್ತಾರ, ಅಂತವ್ರಿಗೆಲ್ಲ ನಾವು ಓಟ್ ಹಾಕ್ಬೇಕು. ಮತ್ತೆ ಕಡ್ಡಾಯವಾಗಿ ಓಟ್ ಹಾಕ್ಬೇಕಂತ ಹೇಳ್ಬೇಕು. ಯಾಕೆ ಕಡ್ಡಾಯವಾಗಿ ಓಟ್ ಹಾಕ್ಬೇಕಂದ್ರ, ಯಾವುದೇ ವ್ಯಕ್ತಿ 3 ವರ್ಷ ಓಟ್ ಹಾಕೋದ್ ಬಿಟ್ರ ವೋಟಿಂಗ್ ಲಿಸ್ಟ್ನಾಗ ಜೀವಂತವಿಲ್ಲ ತೋರಿಸ್ತಾರ. ಅಂದ್ರ ಅವ್ರ ಜೀವಂತ ಇಲ್ಲ ಅಂದ್ರ ನಾವೇನೋ ಇದ್ದು ಸತ್ತಂಗ.
ಯಾವ ಮನುಷ್ಯ ನಮ್ಮ ಭಾರತ ಪ್ರಜಾಪ್ರಭುತ್ವ ನಾವು ಇಲ್ಲಿ ಹುಟ್ಟಿದೀವಿ, ಕಡ್ಡಾಯವಾಗಿ ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೇಕ. ಯಾಕಂದ್ರ ಈಗ ಸ್ವತಂತ್ರ ಇದು ನಮ್ಮ ಸಂವಿಧಾನ ಒಳಗ ಇದೊಂದು ಹಕ್ಕ ಐತ್ ನಮಗ. ಏನ್ 18 ವಯಸ್ಸಾದ ನಂತರ ಯಾವುದೇ ಇವತ್ತು ಬಡ ಇರ್ಲಿ, ಶ್ರೀಮಂತ ಇರ್ಲಿ, ಯಾರೇ ಇರ್ಲಿ, ಅವ್ರ ಒಬ್ಬರಿಗೆ ಒಂದೇ ಮತದಾನ ಮಾಡೋ ಹಕ್ಕು ಕೊಟ್ಟೈತಿ ಸಂವಿಧಾನ. ಆ ಸಂವಿಧಾನದ ಏನ್ ಹಕ್ಕು ಐತಿಲ್ಲ, ಅದನ್ನ ಕಡ್ಡಾಯವಾಗಿ ಎಲ್ಲರೂ ಪಾಲನೆ ಮಾಡಬೇಕಾಗತ್ತ. ಸಂವಿಧಾನಕ್ಕೆ ನಾವು ಒಬೇ ಆಗಬೇಕಾಗ್ತದ. ಯಾಕಂದ್ರೆ ನೀವು ಇಲ್ಲೆಲ್ಲ ಇಷ್ಟು ಜನ ಬಂದಾರ ಅಂದ್ರ, ಇಲ್ಲೆಲ್ಲ ಎಷ್ಟೋ ಮಂದಿ ತಂಗಿದ್ರು ಬಂದಾರ, ಅವ್ರ ಲೇಡೀಸ್ ಇಷ್ಟೆಲ್ಲ ಸಾಲಿ ಕಲಿಯತ್ತಾರ ಅಂದ್ರೆ ಎಲ್ಲಾ ಸಂವಿಧಾನ ಕೊಟ್ಟಂತ ಕೊಡುಗೆ. ಹಾಗಾಗಿ ನಾವು ಸಂವಿಧಾನಕ್ಕೂ ಗೌರವ ಕೊಡಬೇಕು. ಚುನಾವಣಾ ಆಯೋಗ ಏನೋ ನಮಗೆ ನಿರ್ದೇಶನ ಹೇಳೈತಿ, ಅವಕ್ಕೂ ನಾವು ಕಡ್ಡಾಯವಾಗಿ ಗೌರವ ಕೊಡಬೇಕಾಗ್ತದ. ಯಾರು ಚುನಾವಣಾ ಆಯೋಗಕ್ಕೆ ಮತ್ತೆ ಸಂವಿಧಾನಕ್ಕೆ ಗೌರವ ಕೊಡ್ತಾರೋ ಮುಂದೊಂದ್ ದಿನ ನೀವು ದೊಡ್ಡ ಆಫೀಸರ್ ಆಗ್ತೀರಿ. ಯಾಕಂದ್ರೆ ಇವತ್ತು ಆಫೀಸರ್ ಅಧಿಕಾರಿಗಳು ಇಷ್ಟು ಇರ್ತಾರಂದ್ರೆ ಅದು ಸಂವಿಧಾನದ ಕೊಡುಗೆನೇ ಅದ. ಸಂವಿಧಾನ ಒಳಗ ಇಷ್ಟು ಮಂದಿ ಮಹಿಳಾ ಅಧಿಕಾರಿ ಇರಬೇಕು, ಇಷ್ಟು ಪುರುಷ ಇರಬೇಕು, ಎಲ್ಲ ಪ್ರತಿ ಒಂದು ಹೆಂಗ ಆಯ್ಕೆ ಆಗಬೇಕು, ಎಲ್ಲಾರು ಸಂವಿಧಾನದಿಂದನ. ಹಾಗಾಗಿ ಸಂವಿಧಾನಕ್ಕೆ ದಯಮಾಡಿ ಎಷ್ಟು ವಿದ್ಯಾರ್ಥಿಗಳು ಇದ್ರಿ ಎಲ್ಲರೂ ಗೌರವ ಕೊಡಬೇಕು. ಹಾಗಾಗಿ ಈಗ ಸಂವಿಧಾನ ಮತದಾನ ಜಾಗೃತಿ ಕುರಿತು ಪ್ರತಿಜ್ಞಾ ವಿಧಿ ಸರ್ಕಾರ ಇದು ಮಾಡೈತೆ. ಅದನ್ನ ನಾವು ನಿಮ್ಗೆ ಬೋಧನೆ ಮಾಡ್ತೀವಿ. ನಾವು ಯಾವ ರೀತಿ ಹೇಳ್ತೀವಿ ಕಡ್ಡಾಯವಾಗಿ ದಯಮಾಡಿ ಎಲ್ಲರೂ ಅದೇ ರೀತಿ ಸಂವಿಧಾನ ಬೋಧನೆ ಮಾಡ್ಬೇಕಾಗ್ತದ. ದಯಮಾಡಿ ಎಲ್ಲರೂ ಬಲಗೈಯನ್ನ ಮುಂದ್ ಮಾಡ್ರಿ, ನಿಂತಲ್ಲೇನೆ ಬಲಗೈ ಮುಂದ್ ಮಾಡ್ರಿ. ನಾವು ಯಾವ ರೀತಿ ಹೇಳ್ತೀವಲ್ಲ ಎಲ್ಲರೂ ಅದೇ ರೀತಿಯನ್ನ ಪ್ರತಿಜ್ಞಾ.